ಹಣ ಕೊಡೋಣ ಖರ್ಚಿಗೆ, ಎಲ್ಲ ಸಾರಿದ್ದಾತು.
ಅಲ್ಲಿ ನೋಡಲ್ಲ, ನೀನು ಸಾರಿದ್ಯಾ ಎಲ್ಲ ನೋಡಲ್ಲಿ. ಇವೆಲ್ಲ ತುಂಬಿರೆ ನಾನು ನಿನಗೆ ಸಾರಿರೋದ ದುಡ್ಡು ಕೊಡ್ತೀನಿ. ಹಾಂ ನೋಡು, ಇವೆಲ್ಲ ಖಾಲಿ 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 ಹೊಡಿತಾ ಇದ್ದಾವೆ. ಹಂಡೆ ಕೊಳಗ ಎಲ್ಲ ತುಂಬೇ ಇಲ್ಲ ಯಾವನು. ಇದ್ರಾಗೆಲ್ಲ ದುಡ್ಡು, ಅಕ್ಕಿ, ರಾಗಿ, ಗೋಧಿ, ನಾ ಎಲ್ಲ ಹುಳ್ಳಿಕಾಳು ಏನೇನು ಇದಾವೆಲ್ಲ ತುಂಬಿಡ್ಬೇಕು. ಇವೆಲ್ಲ ತುಂಬಿರೆ ನಿನಗೆ ಫುಲ್ ಪಾರ್ಟಿ.
ಅಣ್ಣ ಅಲ್ಲೇವರೆಗೂ ಕೊಡೋಣ, ಒಂದು ಐವತ್ತು ರೂಪಾಯಿನ ಕೊಡೋಣ, ಒಂದು ನೂರ ಐವತ್ತನ ಕೊಡೋಣ ಅಂತ. ಅಣ್ಣ ಇವಾಗ ನಾನು ಕುಡಿದಂಗೆ ಒಟ್ಟುನು ಊರೆಲ್ಲ ಟ್ರಿಪ್ ಇಟ್ಬಿಟ್ಟಿದ್ನಿ, ಮೈ ನೋವಾಗ್ಬಿಟ್ಟೈತಿ. ಹ್ಞೂ ಒಂದು ಐವತ್ತು ರೂಪಾಯಿನ ಒಂದು ಅರ್ಧನ ಹಾಕ್ಯಮ್ಮ ಕೊಡೋಣ. ತಂಬ್ರಮ್ಮ ತಗೋಬಾ, ಆ ಕೊಳಗ್ದಾಗ ಹಾಕು ಅಕ್ಕಿ, ಆ ಕೊಳಗ್ದಾಗ ಇದಾವೆ ನೋಡ್ಕೊಂಡು ಹಾಕು ಅಕ್ಕಿ ಯಾತ್ರಾಗ ಇದಾವೆ ನೋಡಿ.
ಸರಿ ಅಣ್ಣ, ಆಯಿತು, ಹಾಕ್ತೀನಿ.
ಬಾರಮಿಲಿ ಬಾ, ಇವರು ಗಂಗಮ್ಮನ ಸೊಸೆ ಗೌಡ್ರೆ.
ಏನಣ್ಣ, ಯಾಕೆ?
ಏನಮ್ಮ ಬರೀ ಅಕ್ಕಿ ತಂದಾಕ ಹೋಗ್ಬಿಟ್ರೆ ಹೆಂಗೆ? ಸ್ವಲ್ಪ ದುಡ್ಡು ಗಿಡ್ ನೋಡಿ, ಅಷ್ಟು ದೊಡ್ಡ ಮನೆ ಕಟ್ಟಿದ್ರ ಸರಿಯಾದ ಮನೆ ಕಟ್ಟಿರೋಣ ಇವರು. ಒಂದಿಟ್ಟು ದುಡ್ಡು ಕೊಟ್ಟು ಇವ್ರನ್ನು ಕೇಳು.
ನೋಡಮ್ಮ, ಅನಾಥಾಶ್ರಮ ನಡೆಸ್ತಾ ಇದ್ದೀವಿ, ವೃದ್ಧಾಶ್ರಮ ಅನಾಥಾಶ್ರಮ ನಡೆಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ಜನಸಂಖ್ಯೆ ಜಾಸ್ತಿ ಜಾಸ್ತಿ ಆಗ್ತಾ ಆಗ್ತಾ ನಮಗೊಂದು ಸ್ವಲ್ಪ ತುಂಬ ಕಷ್ಟ ಆಗ್ತೈತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ವಲ್ಪ ನಿಮ್ಮ ಕೈಲಾದಷ್ಟು ಹಣ ಸಹಾಯನೂ ಮಾಡ್ಬೇಕಣಮ್ಮ. ಹ್ಞೂ, ದವಸ ಧಾನ್ಯಗಳ ಜೊತೆಗೆ ಸ್ವಲ್ಪ ಹಣ ಸಹಾಯನೂ ಮಾಡಿದ್ರೆ ಹೆಂಗೆ ಗೊತ್ತಾ, ನಮಗೂ ಒಳ್ಳೇದಾಗುತ್ತೆ. ಅದಕ್ಕೆ ಸ್ವಲ್ಪ ನೋಡಮ್ಮ, ಹ್ಞೂ ಏನಾರ ಮಾಡಿ ಒಂದು ಸ್ವಲ್ಪ ಹಣ ಗಿಣ ಕೊಡಮ್ಮ.
ಗೌಡ್ರೆ, ನಾವಿರೋ ಪರಿಸ್ಥಿತಿ ಹೇಳ್ತೀವಿ, ನಮಗೆ ಕೊಟ್ರಿನ್ನ ಬೇಕಾಗೈತಿ. ಯಾಕಂದ್ರೆ ಸಾಲ ಮಾಡಿ ಮನೆ ಕಟ್ಟಿದ್ ನಾನು. ಈಗ ಎಷ್ಟೊಂದು ಸಾಲ ಬೇರೆ ಐತೆ. ನಾವು ಗಂಡ ಹೆಂಡ್ತಿ ಇಬ್ರು ದುಡಿಯೋದು, ಇಬ್ರು ಮಕ್ಕಳನ್ನ ಓದಿಸ್ಬೇಕು. ಹಾಂ, ಎಷ್ಟು ಖರ್ಚಿರುತ್ತೆ ಗೌಡ್ರೆ ಮನೆಯಾಗೆ. ಸಾಲ ಬೇರೆ ಮಾಡಿ ಮನೆ ಕಟ್ಟಿದ್ದೀವಿ. ಎಲ್ಲ ಏನು ನಾವೇನು ದುಡ್ಡೇ ಕಟ್ಟಿಲ್ಲ. ಹೆಂಗೆ ಹೊತ್ಲಾಗೆ ಬಿಡತ್ತ ದುಡಿತೀವಿ, ತೀರಿಸ್ಕೊಂಡ್ರೆ ಆಯಿತು ಅಂತೇಳಿ ಸಾಲ ಮಾಡಿ ಮನೆ ಕಟ್ಟಿದ್ದೀವಿ ಗೌಡ್ರೆ. ಅಷ್ಟು ದೊಡ್ಡ ಮನೆ ಕಟ್ಟಿದ್ರು.
ಹೆಂಗ ನೋಡಮ್ಮ ಅತ್ಲಾಗೆ, ಹ್ಞೂ ಯಾವತನ ಒಂದಿಟ್ಟು ಕೊಟ್ಟು ಹೋಗ್ಬೇಕು. ಹಾಕ್ರಮ್ಮ ಹಾಕ್ರಮ್ಮ, ಅಲ್ಲ ಹಾಕ್ರಿ ಅಕ್ಕಿನ. ಅಕ್ಕಿ ಆದ್ರೆ ಮಸ್ತ್ ತಂದು ಹಾಕ್ತಾರೆ ಗೌಡ್ರೆ. ಹ್ಞೂ ಯಾಕಂದ್ರೆ ಸೊಸೈಟಿಗೆ ಅಕ್ಕಿ ಕೊಟ್ಟಿರ್ತಾರಲ್ಲ, ತಂದು ಹಾಕ್ತಾರೆ. ಆದ್ರೆ ದುಡ್ಡು ಕೊಡ್ರಿ ಅಂದ್ರೆ ಯಾರು ಕೊಡಲ್ಲ.
ದುಡ್ಡು ಕೊಡೋಕ್ಕಾಗುತ್ತೇನಣ್ಣ? ಬಡವರು ಅಂತಾರು, ದುಡ್ಡು ಕೊಡೋಕ್ಕಾಗಲ್ಲ. ಏನೋ ಬಿಡತ್ತ ಅನಾಥಾಶ್ರಮಕ್ಕೆ ಕೇಳ್ತಾ ಇದ್ದಾರೆ ಅಂತ ಹೇಳಿ ಒಂದು ಸೇರಿ ಎರಡು ಸೇರಿ ಅಕ್ಕಿ ತಂದು ಹಾಕ್ಬೋದು ಅಷ್ಟೇನೆ. ದುಡ್ಡು ಪಡ್ಡು ಕೊಡೋಕ್ಕಾಗಲ್ಲ ಬಡವ್ರಿಗೆ. ಎಷ್ಟು ಕಷ್ಟ ಗೊತ್ತೇ ದುಡ್ಡು ದುಡಿಯೋದು. ಹಾಂ, ಬಡವ್ರಿಗೆ ತುಂಬ ಕಷ್ಟ ಕಣಣ್ಣ. ದುಡ್ಡು ಅದು ಹೆಂಗೆ ಕೊಡೋಕ್ಕಾಗುತ್ತೆ? ಇವಾಗ ಬೇರೆ ಎಲ್ಲೂ ಕೂಲಿ ಇಲ್ಲ, ಏನಿಲ್ಲ. ಕೂಲಿ ಪಾಲಿಗೆ ಹೋಗಂಗಿದ್ರೆ ಹೆಂಗೋ ಕೊಡೋರು.
ಅಲ್ಲ ಹಾಕ್ ಬಾರಮ್ಮ ಭಾಗ್ಯಮ್ಮ, ಬಾ. ಇನ್ನು ಮೂವರು ಗಂಡು ಹುಡುಗರು ಇದಾವ ನಿನ್ನವನು ಚೆನ್ನಾಗಿ ದುಡಿತಾರೆ ಎಲ್ಲಾನ. ಈ ಭಾಗ್ಯಮ್ಮರವು ಮೂರು ಜನ ಗಂಡು ಮಕ್ಳು ಇದ್ದಾರೆ ಗೌಡ್ರೆ, ಆಯಮ್ಮನ ಒಂದಿಟ್ಟು ಕೇಳ್ರಿ. ನೋಡ್ ಭಾಗ್ಯಮ್ಮ, ನೀನು ಬರೀ ಅಕ್ಕಿ ತಂದು ಹಾಕಿದ್ರೆ ಸಾಲಲ್ಲ, ಒಂದಿಟ್ಟು ದುಡ್ಡು ಗಿಡ್ಡು ಕೊಡ್ಬೇಕು, ಈ ಓಸ್ ತುಂಬಿಸ್ಬೇಕು. ಬರೀ ಅಕ್ಕಿದೇ ತುಂಬ್ತೈತಿ. ಹ್ಞೂ ಯಾರು ತುಂಬಿಸ್ತಾನೆ ಇಲ್ಲ ನೋಡ್ಗೌಡ್ರಿ. ನಾವು ಎಷ್ಟೋ ಎಲ್ಲನ ಸಾರ್ಸಿದ್ರು ಜನ ಬರೋದೇ ಇಲ್ಲ, ಏನು ಮಾಡಿದ್ರು. ಹ್ಞೂ ಏನಪ್ಪ ಮಾಡ್ಲಿ ಇವಾಗ? ಅಯ್ಯೋ ದೇವ್ರಿ, ತಂದೆ ಹಾಕಲ್ಲ ಎಷ್ಟು ಹೇಳಿದ್ರು. ಸೆನ್ ಸೆಂದಿಗೆಲ್ಲ ಕರ್ಕೊಂಡೋಗಿ ಪಾಪ ನಾನೇ ಕರ್ಕೊಂಡೋಗಿ ಕರ್ಕೊಂಡೋಗಿ ಕೂಗಿಸ್ ಬಂದಿದ್ದೀನಿ. ಎಲ್ಲ ಪಾಪ ಗಂಟ್ಲು ಕಿತ್ತೋಗಂಗೆ ಕೂಗಿದ್ದಾನೆ, ಗನಮ ಬಡ್ಕೊಂಡು ಎಲ್ಲನ ಎಲ್ಲರಿಗೂ ಕೇಳಂಗೆ ಎಲ್ಲ ಬಡಿದ್ರು ಯಾಕೆ ಜನ ಬಗ್ತಾ ಇಲ್ಲ? ಗೌಡ್ರೆ ನೀವೆಲ್ಲ ನಾವು ಪಂಚಾಯ್ತಿಗೆ ಹಾಕ್ರಿ. ಹ್ಞೂ ಗೌಡ್ರು ಊರಿನ ಜನ ಎಲ್ಲ ಕಲೆ ಹಾಕ್ತಾ ಇದ್ದಾರೆ ಅಂತೇಳಿ ಎಲ್ಲ ಕಲ್ಕಳ್ರಿ. ಹ್ಞೂ ದೇವಸ್ಥಾನ ತಕ್ಕ ಕಲ್ತ್ರೆ ಎಲ್ಲ ಬೂತಾರ ಅವಾಗ ಹೇಳ್ಬೋದು.
ಅಯ್ಯೋ, ದುಡ್ಡು ಪಡ್ಡು ಕೊಡೋಕ್ಕಾಗಲ್ಲ ಗೌಡ್ರಿ, ನಾವಿರೋದು ಹೇಳ್ತೀವಿ, ದುಡ್ಡು ಪಡ್ಡು ಕೊಡೋಕ್ಕಾಗಲ್ಲ.
ಭಾಗ್ಯಮ್ಮವು ಮೂವರು ಗಂಡು ಹುಡುಗರು ಇದಾರೆ. ಹ್ಞೂ, ಒಬ್ರಲ್ಲ ಅಂದ್ರೆ ಮೂವರು ಗಂಡು ಹುಡುಗರು ಇದಾರೆ, ದುಡಿತಾರ, ಕೊಡಮ್ಮ.
ಹ್ಞೂ, ಮೂವರು ಗಂಡು ಹುಡುಗರು ಇದ್ರು ಸಿದ್ದಣ್ಣಯ್ಯ, ಯಾ ನನ್ನ ಮಕ್ಕಳು ದುಡಿಯಲ್ಲ. ಹ್ಞೂ, ಬರೇ ಮಜಾ ಮಾಡಕ್ಕೇನೆ. ತೆಗಿ ಗಂಡು ಮಕ್ಳು ಗಂಡು ಮಕ್ಳು ಅಂತೀವಿ, ಯಾತಕ್ಕೆ? ಮೂರು ಜನ ಗಂಡು ಮಕ್ಳು ಇದ್ರು ಒಂದು ರೂಪಾಯಿ ದುಡಿಯಲ್ಲ, ಎಲ್ಲ ಮಜಾ ಮಾಡಿ ನಡಿ ಅಂತಾರೆ. ಹ್ಞೂ, ಹೇಳ್ಬಾರ್ದು ನಮ್ಮದು, ಎಲ್ಗೂ ಕೊನೆ ಬಗೆಹರಿಯಲ್ಲ ನಮ್ಮದು ಅಂಥದ್ದು. ನಮ್ಮನೆ ಪರಿಸ್ಥಿತಿ ಯಾರಿಗೂ ಗೊತ್ತಿಲ್ಲ. ಮೂರು ಜನ ಮಕ್ಳು ತಾಗ ಗಂಡು ಮಕ್ಳು ತಾಗ ನಾನಾಗತ್ತೀಗ ಅಂತ ಹಿಂಗೆ ಜನ್ಮಿಕ್ಕೊಂಡು ಎಲ್ಲರೂ ಭಾಗ್ಯಮ್ಮ ನೀನಾಗತ್ ಕೈಗೆ ಕಣೆ ಅಂತಾರೆ. ಹ್ಞೂ, ಮೂರು ಜನ ಗಂಡು ಮಕ್ಳು ತಾಗ ನಾನು ಯೋಟ ಈ ಅಂತ ಇನ್ನೆ ಅಂತ ಗೊತ್ತು ಸಿದ್ದಣ್ಣಯ್ಯ. ಮೂರು ಜನ ಗಂಡು ಮಕ್ಕಳು ಅಂತ ಹೇಳ್ತೀಯ ನೀನು. ಮೂರು ಜನ ಹೆಣ್ಮಕ್ಳಾಗಿದ್ರು ಆಸೆ ಐತೆ ನನಗೆ ಇನ್ನಾನ.
ಅಲ್ಲ, ಮಕ್ಕಳು ದುಡಿತಾರೆ, ಏನೋ ಸ್ವಲ್ಪ ನಿಮ್ಮ ಕೈಲಾದಷ್ಟು ಆದಷ್ಟು ಸಹಾಯ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ನಾವು. ಯಾಕಂದರೆ ದಿನ ಕಳ್ದಂಗೆಲ್ಲ ಕಳ್ದಂಗೆಲ್ಲ ಜಾಸ್ತಿ ಜನ ಬರ್ತಾ ಇದ್ದಾರೆ. ಈಗ ನಾವು ಹಿಂಗೆ ಒಳ್ಳೆ ಕೆಲಸ ಮಾಡೋದ್ರಿಂದ ನಾ ಏನಮ್ಮ ನಿನ್ನ ಹೆಸರು? ಗಂಗಮ್ಮ ಸೊಸೆ ಹೆಸರು?
ಡಿಂಪಮ್ಮ ಗೌಡ್ರೆ, ಡಿಂಪು ಅಂತ, ಡಿಂಪಮ್ಮ ಡಿಂಪಮ್ಮ ಅಂತಾರೆಲ್ಲನ, ಡಿಂಪಮ್ಮ ಅಂದ್ರಿ ಅವತ್ತು ಹೇಳಿದ್ನಲ್ಲ.
ಓ ಡಿಂಪಮ್ಮ, ಇಲ್ಲಣಮ್ಮ, ಇವಾಗ ದಿನ ಕಳ್ದಂಗೆಲ್ಲ ಜಾಸ್ತಿ ಜನ ಬರ್ತಾ ಇದ್ದಾರೆ. ಇವಾಗ ಅನಾಥಾಶ್ರಮಕ್ಕೂ ಮಕ್ಕಳು ಕರ್ಕೊಂಬಂದು ಕರ್ಕೊಂಡು ಬಂದು ಈಗ ಅಲ್ಲೂ ಇಲ್ಲೂ ಆಕ್ಸಿಡೆಂಟ್ ಆಗ್ತಾ ಇರ್ತಾವ, ತಂದೆ ತಾಯಿ ಆಕ್ಸಿಡೆಂಟಾಗಿ ತೀರ್ಕೊಂಡಿರ್ತಾರೆ, ಅನಾಥ ಮಕ್ಳು ಇರ್ತಾರೆ, ಕರ್ಕೊಂಡು ಬಂದು ಕರ್ಕೊಂಡು ಬಂದು ಬಿಟ್ಟು ಹೋಗ್ತಾ ಇರ್ತಾರೆ ನಮ್ಮ ಅನಾಥಾಶ್ರಮಗಳಿಗೆ. ಮತ್ತು ಇವಾಗ ಎಲ್ಲ ಕೆಲಸದಾಗಿರೋರು ಎತ್ತು ತಂದೆ ತಾಯಿಗಳ್ನ ಯಾರು ನೋಡ್ಕೊಂಬಲ್ಲ. ಕೆಲಸದಾಗಿರೋರು ದೊಡ್ಡ ದೊಡ್ಡ ಕೆಲಸದಾಗಳರು ಯಾರು ನೋಡ್ಕೊಂಬಕ್ಕೆ ಹೋಗಲ್ಲ. ಇವ್ರನ್ನ ಯಾರು ನೋಡ್ತಾರೋ ವಯಸ್ಸಾದವ್ರನ್ನ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ಡ್ಯೂಟಿಗೆ ಹೋಗ್ತೀವಿ, ಬಂದು ಸಾಕಾಗಿರುತ್ತೆ, ಇವ್ರಿಗೆ ಯಾರು ಮಾಡಿಕ್ತಾರೆ ಅಂತ ಹೇಳಿ ಎಲ್ಲ ತಂದೆ ತಾಯಿಗಳ್ನ ಇವಾಗ ಕರ್ಕೊಂಡು ಬಂದು ಅನಾಥಾಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಹ್ಞೂ ವೃದ್ಧಾಶ್ರಮಕ್ಕೂ ಅನಾಥಾಶ್ರಮಕ್ಕೂ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಅದಕ್ಕಾಗಿನೇ ನಮಗೊಂದು ಸ್ವಲ್ಪ ಇವಾಗ ಏಟ್ ಆಗ್ತಾ ಇರೋದು. ಅದಕ್ಕೆ ನಮ್ಮ ಊರಿಗೂ ಒಂದು ಒಳ್ಳೆ ಹೆಸರು ಬರ್ಬೇಕಂದ್ರೆ ಇಂಥ ಊರವರು, ಇಂಥ ಊರಿನ ಗೌಡ್ರು, ಇಂಥ ಊರಿನ ಜನ ಇಷ್ಟು ಹೆಲ್ಪ್ ಮಾಡಿದ್ರು ಅಂತ ಹೇಳಿ ನಮ್ಮ ಊರಿಗೆ ಒಂದು ಗೌರವ ಬರುತ್ತೆ ಅಂತ ಹೇಳಿ ನಾನು ಅದಕ್ಕೇ ಸ್ವಲ್ಪ ಹಿಂಗ ಕಷ್ಟಪಟ್ಟು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಹ್ಞೂ, ಲಕ್ಷ್ಮಕ್ಕರ್ ಬಂದರು, ಬರ್ರಿ ಲಕ್ಷ್ಮಕ್ಕ ಅವ್ರೇ.
ತಗೊಳ್ರಿ ಗೌಡ್ರೆ. ಹ್ಞೂ, ದುಡ್ಡು ಕೇಳಿದ್ರಲ್ಲ ಅನಾಥಾಶ್ರಮಕ್ಕೆ, ನಾವು ನಮ್ಮ ಕೈಲ ದುಡ್ಡು ಕೊಡ್ತೀವಿ, ಐವತ್ತು ಸಾವಿರ ರೂಪಾಯಿ ಐತೆ, ತಗೊಳ್ರಿ.
ನಿಜವಾಗ್ಲೂ ಮಲಸ್ಮಕ್ಕ ತುಂಬ ಖುಷಿ ಆಯಿತು. ಹ್ಞೂ, ನಾವು ಕೇಳಿದ್ಕೆ ನೀನು ಅರ್ಥ ಮಾಡ್ಕೊಂಡು ಹೆಂಗೋ ದೇವ್ರು ಕೊಟ್ಟಿದ್ದಾನೆ ನಿನಗೆ, ಬಂದು ಕೊಟ್ಟಿದ್ಯಾ ಅಂದಮೇಲೆ ನಿಜವಾಗ್ಲೂ ತುಂಬ ಖುಷಿ ಆಯ್ತು ಕಣಮ್ಮ ಲಸ್ಮಕ್ಕ.
ಅಲ್ಲ ಲಕ್ಷ್ಮಕ್ಕಯ್ಯ, ಇವಾಗ ನೀನು ನೋಡಿದ್ರೆ ಬರೀ ಐವತ್ತು ಸಾವಿರ ಕೊಟ್ಟು ಸುಮ್ಮನಾದೆ, ಯಾತನ ಒಂದಿಟ್ಟು ಕಾಳು ಕಡಿ ತಂದಾಕು.
ಈಗ ಗೌಡ್ರು ಚೆನ್ನಾಗಿ ಇಂಪ್ರೂವ್ ಮಾಡ್ಬೇಕಂದ್ರೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ಈಗ ಒಂದು ಪ್ಯಾಕೆಟ್ ಅಕ್ಕಿ ಕೊಡಿಸ್ತೀನಿ, ಮನೆಗಳ ಒಂದೆರಡು ಹುಳ್ಳಿ ಕಾಳುನು, ಒಂದು ಸೇರು ಹುಳ್ಳಿ ಕಾಳುನು, ಒಂದು ಸೇರು ಬೇಳೆಕಾಳು ಎಲ್ಲ ತಂದು ಹಾಕ್ತೀನಿ. ಹ್ಞೂ, ಒಂದು ಪ್ಯಾಕೆಟ್ ಅಕ್ಕಿ ಕೊಡಿಸ್ತೀನಿ ಗೌಡ್ರೆ ನಾನು, ಸೋನಾ ಮಸೂರಿ ಅಕ್ಕಿನ.
ಅಲ್ಲ, ದುಡ್ಡೇ ಕೊಟ್ಟಿದ್ರೆ ನಾವೇ ತಗೊಳ್ತಾ ಇದ್ವಮ್ಮ, ಇಲ್ಲಿಂದ ಎಲ್ಲ ಏರ್ಕೊಂಡು ಹೋಗ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ.
ಲಕ್ಷ್ಮಕ್ಕಯ್ಯ ದೇವ್ರ ಮಸ್ತಾಗಿ ಕೊಟ್ಟ ಹೇಳು, ಕೊಡ್ಲಿ ಕೊಡಕ್ಕ ಇನ್ನೊಂದು ಐವತ್ತು ಸಾವಿರ ಗೌಡ್ರಿಗೆ.
ಏ ಕೊಟ್ಟೆಯವಪ್ಪ, ನಾವೀಗ ಇಲ್ಲ ಅಂದಂಗೆ ಇಷ್ಟು ಕೊಟ್ಟಿದ್ದೀನಿ. ನಾವು ಮೊನ್ನೆ ಗೌಡ್ರೆ ನಮಗಂತ ಬಂದಿರೋ ದುಡ್ಡ ನಾವು ಕೊಟ್ಟಿದ್ದೀವಿ. ಮೊನ್ನೆ ನೀನೊಂದು ಲಕ್ಷ ದುಡ್ಡು ನೀನು ಬಂದಿರೋದು ಕೊಟ್ಟಿದ್ಯಲ್ಲ ಬಿಡು, ನೀನು ಯಾಕೆ ದುಡ್ಡು ಕೊಡಕ್ಕೆ ಹೋಗ್ತೀಯ? ಅದಕ್ಕೆ ಕಣಕ ಅಕ್ಕಿ ತಂದು ಹಾಕ್ತೇವ. ಅಣ್ಣ ಯಾಕೆ ಕೇಳ್ತು ಮನೆ ಕಟ್ಟಿದ್ರಲ್ಲ ಕೊಡ್ರಿ ಅಂತ ಹೇಳಿ, ಅದಕ್ಕೇನೆ ನಾವು ಆಲೇನೆ ಅವಾಗ ಕೊಟ್ಟಿದ್ವಿ ಕಣಣ್ಣ. ಹ್ಞೂ, ಒಂದು ಲಕ್ಷ ದುಡ್ಡು ನಮಗೆ ಅವ್ನು ನೂರು ಸಾವಿರ ಕೊಟ್ಟಿದ್ದ, ನಾವು ಇಕ್ಕೋಬೋದಾಗಿತ್ತು, ನಮ್ದಂತ ಕೊಡ್ಬೋದಾಗಿತ್ತು. ಅವತ್ತು ಬಿಡು ಅತ್ತ ಹೋಗ್ಲಿ, ಗೌಡ್ರು ಅನಾಥಾಶ್ರಮ ನಡೆಸ್ತಾ ಇದೀವಿ ಅಂತಾರೆ ಅಂತ ಹೇಳಿ ಕೊಟ್ಟಿವಿ.
ಇರೋ ಅಂತಾರು ಕೊಡ್ತೀರಮ್ಮ ಲಸ್ಮಕ್ಕ, ನಮ್ಮಂತಾರ ಎಲ್ಲಿ ತರ ಹೇಳು? ಹ್ಞೂ, ನಮ್ಮವು ಮೂರು ಹುಡುಗರು ಇದ್ರು ಮೂರು ಹುಡುಗರು ಗಂಡು ಮಕ್ಕಳು ಒಡಬ್ಲವು. ಹ್ಞೂ, ಯಪ್ಪ ದೇವ್ರ, ಒಬ್ರದ್ದು ಹಾಕಿದಂಗೆ ಒಬ್ರದ್ದು ಲಸ್ಮಕ್ಕ ನಮ್ಮ ಮನೆ ಸಮಸ್ಯೆ, ನಾವೆಲ್ಲಿ ತಂದು ಕೊಡೋಣ ಬಿಡತ್ತ ಹೋಗ್ಲಿ. ಹ್ಞೂ ಗೌಡ್ರೆ, ಇವಾಗ ನೀವು ಕೇಳಿದ್ಕೆ ನಾನು ತಂದು ಕೊಟ್ಟಿದ್ದೀನಿ. ಇವಾಗ ಇನ್ನ ನಾ ಇರೋ ಅಂತಾರನ್ನ ಕೇಳ್ರಿ, ಕೇಳಿಸ್ಕೊಂಡು ಒಂದಿಟ್ಟು ನೀವು ಸೆನಕಿ ಇಂಪ್ರೂವ್ ಮಾಡ್ರಿ. ನಮ್ಮ ನಮ್ಮೂರಿಗೆ ಒಳ್ಳೆ ಹೆಸರು ಇರುತ್ತೆ ನೋಡಪ್ಪ, ಇಂಥ ಊರಾರು ಹಿಂಗೆ ಮಾಡಿದ್ರು ಅಂತ ಹೇಳಿ ನಿಮ್ಗೂ ಒಂದು ಬೆಲೆ ಗೌರವ ಇರುತ್ತೆ, ನಮ್ಮೂರರ್ಗೂ ಒಂದು ಬೆಲೆ ಗೌರವ ಇರುತ್ತೆ.
ಹ್ಞೂ ನಮ್ಮ ಲಸ್ಮಕ್ಕ, ಅದಕ್ಕಾಗಿ ಈಗ ನಾನು ಒಬ್ಬನೇ ಮಾಡಿದ್ರೆ ನನ್ನ ಒಬ್ಬನೇ ಹೆಸರು ಹಾಕ್ಬೋದು. ಹ್ಞೂ ಇಂಥರಿಂದ ಹಿಂಗೆ ಮಾಡಿದ್ದಾರೆ ಅಂತೇಳಿ. ನಾನು ಹಂಗಲ್ಲ, ನಮ್ಮೂರಿನ ಜನನೂ ನಮ್ಗೆ ಎಲ್ಪ್ ಮಾಡಿದರು, ನಮ್ಮೂರಿನ ಜನನೂ ನಮ್ಗೆ ನನ್ನ ಜೊತೆ ಕೈ ಜೋಡಿಸಿದ್ರು, ನಮ್ಮೂರಿನ ಜನನೂ ನನಗೆಲ್ಲ ಎಲ್ಪ್ ಮಾಡಿ ಈ ಮಟ್ಟಕ್ಕೆ ಮಾಡಿದ್ದಾರೆ ಅಂತ ಹೇಳಿ ನಾನು ಅಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಹೇಳೋದು. ಹ್ಞೂ ಅನಾಥಾಶ್ರಮದಲ್ಲಿ ಯಾವಾಗಲೇ ಮೀಟಿಂಗ್ ಮಾಡಲಿ, ಯಾವಾಗಲೇ ಒಂದು ಭಾಷಣ ಮಾಡಲಿ, ಅಲ್ಲಿ ಏನಾನ ಬಿ ಮೀಟಿಂಗು ಭಾಷಣ ಅವೆಲ್ಲ ಮಾಡ್ತಾರಲ್ಲ, ಇದಕ್ಕೆಲ್ಲ ಕಾರಣ ನಮ್ಮ ಊರಿನ ಜನನೇ ಅಂತ ಹೇಳೋದು ನಾನು. ಹ್ಞೂ ನಾನು ನನ್ನಿಂದ ಆಗೈತೆ ಅಂತ ನಾನು ಯಾವತ್ತೂ ಹೇಳಲ್ಲಮ್ಮ, ನಮ್ಮ ಊರಿನ ಜನನಿಂದ ಆಗೈತೆ ಅಂತ ಹೇಳಿ ನಾನು ಹೇಳಿದ್ದೀನಿ. ಅವಾಗ ನಮ್ಮ ಅಪ್ಪ ಏನೂ ಸಮೇತ ಇಲ್ಲಿಂದ ಯಾರ ತಗನ ಇಸ್ಕೊಂಡು ಕಳ್ಸೋದಲ್ಲ, ಆವಾಗಲೂ ನಮ್ಮ ಊರಿನ ಜನ ಅಂತಲೇ ಹೇಳ್ತಿದ್ದು.
ಒಳ್ಳೆಗಳರು ಅಯ್ಯ ಅಂತಾರೆ, ಅನಾಥ ಮಕ್ಕಳು ಬಿಡು ವಯಸ್ಸೋದಂತ ರುದ್ರು ಇರ್ತಾರೆ ಅಂತ ಹೇಳಿ ಅಂತಾರು ಅಯ್ಯ ಅಂತ ಕೊಡ್ತಾರೆ ಗೌಡ್ರಿ. ಹ್ಞೂ, ನೀವು ಮಾಡೋದು ಮಾಡ್ತಾ ಇದ್ರ ಒಳ್ಳೆ ನಿಯತ್ತಾಗಿ ಮಾಡಿ, ನಿಷ್ಠಾವಂತಿಂದ ಮಾಡಿ ನೀವು ಎಲ್ಲ ಒಳ್ಳೆ ಹೆಸರು ತಕೊಳ್ರಿ. ಹ್ಞೂ ಅಷ್ಟೇನಿ. ನಾನೀಗ ನನ್ನ ಕೈಲಾದೊಟ್ಟು ನನಗೂ ದೇವ್ರು ಕೊಟ್ಟಾನೆ ಅಂತೇಳಿ ನಾನು ಐವತ್ತು ಸಾವಿರ ದುಡ್ಡು ಕೊಟ್ಟಿದ್ದೀನಿ.
ಹ್ಞೂ ಸರಿಯಮ್ಮ, ಆಯಿತು. ಭಾಳ ಖುಷಿ ಆಯ್ತು ಕಣಮ್ಮ ಲಸ್ಮಕ್ಕ, ನೀನು ತಗೊಂಡು ಬಂದು ಕೊಟ್ಟಿದ್ದಕ್ಕೆ ನೀನು ನಿಜವಾಗ್ಲೂ ಗ್ರೇಟ್ ಕಣಮ್ಮ, ನನಗಂತೂ ತುಂಬ ಖುಷಿ ಆಯಿತು.
ಹೆಂಗ ನಮ್ಮ ಕೈಲಂತೂ ಅಂತ ದೊಡ್ಡ ದೊಡ್ಡ ಸಾಧನೆ ಮಾಡೋಕ್ಕಾಗಲ್ಲ, ನಿಮ್ಮಂಥರನ ಮಾಡ್ತೀವಿ ಅಂದ್ಮೇಲೆ ನಾವು ಒಂದಿಟ್ಟು ಕೈ ಜೋಡಿಸ್ಬೇಕಲ್ಲ ಗೌಡ್ರಿ.
ಹ್ಞೂ ಹೇಳಮ್ಮ, ನಿಂದ ಅಂತ ಇದ್ಬಿಟ್ರೆ ಇನ್ನೂ ಒಂದು ಮೂರು ನಾಲ್ಕು ಅನಾಥಾಶ್ರಮ ಮಾಡ್ಬೋದು. ಹಿಂಗೆ ನಿಮ್ಮ ನಮ್ಮ ಜೊತೆ ಸ್ವಲ್ಪ ಕೈ ಜೋಡ್ಸೋರು ಇದ್ಬಿಟ್ರೆ ಇನ್ನೂ ಮೂರು ಮೂರು ಕಡೆ ಮಾಡಿ ಅನಾಥ ಮಕ್ಕಳಿಗೂ ವೃದ್ಧರಿಗೂ ಸ್ವಲ್ಪ ಒಳ್ಳೇದು ಮಾಡ್ಬೋದು.
ಇಲ್ಲ ಲಸ್ಮಕಯ್ಯ, ನಿಮ್ಮ ಮನೆಗಿರೋ ಬಟ್ಟೆ, ಮಕ್ಕಳು ಬಟ್ಟೆ ಇರ್ತಾವಲ್ಲ, ಹಳೆ ಬಟ್ಟೆ ಆ ಎಲ್ಲ ಕೊಟ್ಬಿಡಿ. ಹ್ಞೂ, ಹಳೆ ಬಟ್ಟೆಗಳು ನಿಮ್ಮ ಮನೇಲಿ ಏನೇನು ಐತೆ ಎಲ್ಲನ ಅನಾಥ ಮಕ್ಕಳಿಗೆ ಎಲ್ಲ ಕೊಟ್ಬಿಡಿ. ಹಳೆ ಸೀರೆ, ಪ್ಯಾಂಟು, ಶರ್ಟು ಈ ಥರದ್ದೆಲ್ಲ ಕೊಟ್ಬಿಡಿ.
ಹ್ಞೂ, ನಮ್ಮ ಹುಡುಗ್ರವು ಬಟ್ಟೆ ಇದಾವೆ ಹೇಳಿ ಮಸ್ತಾಗಿ ತಂದು ಕೊಡ್ತೀನಿ ನಾನು. ನಾವು ಸೀರೆ ಇದಾವೆ ತಂದು ಕೊಡ್ತೀನಿ. ನೀನು ಹಳೆ ಬಟ್ಟೆ ಅವನೆಲ್ಲ ತಂದು ಕೊಡಕ್ಕಿಲ್ವಿ? ನಾನು ಅಕ್ಕಿ ಒಂದು ತಂದು ಹಾಕ್ತೆ ಕಣಲ್ಲ ಮಕ್ಕಯ್ಯ. ಹ್ಞೂ, ತರಬೇಕು, ನಮ್ಮ ಹುಡುಗ್ರ ಒಯ್ದ ಬಟ್ಟೆಗಳು ತಂದು ಕೊಡ್ತೀನಿ.
ಕಳಿಸ್ಲೇ ನಮ್ಮ ಲಸ್ಮಕ್ಕ ಇವನ್ನ ಪುರ್ಗೈನ?
ಬಾರ ಪುರ್ಗಯ್ಯಿ, ಬಟ್ಟೆ ಇದ ಬಾ, ನಮ್ಮ ಹುಡುಗ್ರವು ಕೊಡ್ತೀನಿ ಬಾ. ನಡಿ ಡಿಂಪಮ್ಮ.
ನೋಡೋಣ, ನಾನು ಕರ್ಕೊಂಡು ಹೋಗಿದ್ಕೆ ಲಸ್ಮಕ ಇಂತಕ್ಕೆ ಹೆಂಗೋ ಐವತ್ತು ಸಾವಿರ ಬಂತು.
ಹ್ಞೂನಲ್ಲ, ಹ್ಞೂ ಲಸ್ಮಕ್ಕೊಂದು ದೊಡ್ಡ ಮನಸ್ಸು. ಇಂಥವ್ರು ಇನ್ನೂ ಯಾರನ್ನ ಇದ್ದರೆ ಏಳು. ಹ್ಞೂ ಇನ್ನೊಬ್ರು ಮಂತಕ್ಕೆ ಹೋಗಿ ಬರೋಣ, ಇನ್ನೊಂದು ಐವತ್ತು ಸಾವಿರ ಸಿಕ್ಕಿರ್ಲಕ್ಕ ಸಾಗುತ್ತತ್ತ.
ರಮೇಶಪ್ಪರ ಇದ್ದಾರೆ, ಚಂದ್ರಪ್ಪರ ಇದ್ದಾರೆ. ಚಂದ್ರಪ್ಪರದೇನು ತಾಟಪಟ್ಟ ಇಲ್ಲ, ರಮೇಶಪ್ಪರ್ದು ಐತಿ. ಇವರೆಲ್ಲ ಮಾರ್ಬಿಟ್ರು. ಅವ್ನು ವರ್ಷಂದು ಐತೆ, ಅವ್ನು ಮೊನ್ನೆ ಕೊಟ್ನಲ್ಲ ನಿಮ್ಗೆ ಗಾಲೇನಿ.
ಏ ಅವ್ರು ಆಲೆ ಕೊಟ್ಟವ್ರಿ. ಹ್ಞೂ ಅವ್ರು ಇಸ್ಕೊಂಡಿದ್ದು ಪಾಪ ನಮಗೆ ಅನಾಥಾಶ್ರಮಕ್ಕಂತ ಹೇಳಿ ಕೊಟ್ಟರು. ಈ ಅಮ್ಮನು ಕೊಡ್ತು ಗಂಗಮ್ಮನ ಸೊಸೆನೂ ನಾವತ್ತು ಈ ಅಮ್ಮನ ಕೇಳಬಾರ್ದಾಗಿತ್ತು ನಾವು. ಹ್ಞೂ ಇವಾಗ ಓ, ನಡಿ, ರಮೇಶ್ ಮಂತಕ್ಕೆ ಹೋಗಿ ಬರೋಣ, ಇಸ್ಕೊಬರೋಣ ರಮೇಶ್ ಮಂತಕ್ಕೆ ಹೋಗಿ. ಇವು ಹಂಡೆ ಕೊಳಗ ಎಲ್ಲ ಇಕ್ಕಿದೀವಿ. ಹ್ಞೂ, ಇದ್ರಕ್ಕೆಲ್ಲ ತಂದು ತಂದು ಹಾಕ್ತಾರೆ ಅಂತ ಎಲ್ಲ ಸಾರ್ಸಿರೋದಕ್ಕೆ ಹಂಗೊಬ್ರು ಹಿಂಗೊಬ್ರು ತಂದು ತಂದು ಹಾಕ್ತಾಯಿದ್ದಾರೆ. ಇವೆಲ್ಲ ತುಂಬಿದ್ರೆ ಸಾಕು ನಮಗೆ. ಒಂದೊಂದು ಸತಿ ತುಂಬಿಟ್ರೆ ಇವೆಲ್ಲ ಸಾಕು. ಹ್ಞೂ, ಅಕ್ಕಿನೇ ಜಾಸ್ತಿ ತಂದು ಹಾಕ್ತಾರೆ. ಅಕ್ಕಿ ಆದ್ರೂ ಹೆಂಗೋ ಮಾರತ್ಲಾಗೆ ಇಲ್ಲೇ ಮಾರಿ ದುಡ್ಡಾದರೂ ತಗೊಂಡು ಹೋಗ್ಬೋದು, ಅಲ್ಲೇ ತಗೋಬೋದು. ಇಲ್ಲಿಂದ ಹಾಕ್ಯಂಡು ಹೋಗಿ ಬಾಡಿಗೆನೇ ಬೇಕು. ಅದಕ್ಕೆ ಅಕ್ಕಿ ಇಲ್ಲೇ ಮಾರ್ಬೋದತ್ತ. ಏನು ಮಾಡೋಣ? ಹ್ಞೂ, ಇವಾಗ ಹೆಂಗ ಅತ್ತಾಗೆ ಸಾರ್ಸಿದ್ಕೆ ಇವನ್ನೆಲ್ಲ ತುಂಬಿಸಿದ್ರೆ ಸಾಕು. ಇವೆಲ್ಲ ತುಂಬಿದ್ರೆ ಹುಳ್ಳಿಕಾಳು, ರಾಗಿ, ಅಕ್ಕಿ ಇವೆಲ್ಲ ತುಂಬಿಟ್ರೆ ಸಾಕು. ಹೆಂಗಲೋಸ್ಮಕ್ಕ ಐವತ್ತು ಸಾವಿರ ಕೊಟ್ಟೋತು. ಹ್ಞೂ, ಇನ್ನು ನಾ ಇರ ಅಂತಾರೆ ನಿರಂತರನ ಕೇಳಿ ಕೇಳಿ ಇಸ್ಕೊಂತೀವಿ. ನೋಡ್ತಾ ಇರ್ರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.